ಹುಕ್ಕೇರಿ ಹಿರೇಮಠದ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ಆಶೀರ್ವಾದ ಸಿಕ್ಕಿದ್ದು ನನ್ನ ಸೌಭಾಗ್ಯ ಎಂದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದ ಅಂಕಿತಾ ಕೊನ್ನೂರ್ ಹೇಳಿದರು. ಹುಕ್ಕೇರಿ ಹಿರೇಮಠದ ದರ್ಬಾರ್ ಹಾಲ್ನಲ್ಲಿ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳ ಆಶೀರ್ವಾದ ಪಡೆದು ಮಾತನಾಡಿದ ಅಂಕಿತಾ ಕೊನ್ನೂರ್, ನಾನು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬರಲು ನನ್ನ ದೊಡ್ಡಪ್ಪ ಪಿಜಿ ಕೊನ್ನೂರ್ ಹಾಗೂ ನನ್ನ ತಂದೆ ತಾಯಿ ಮತ್ತು ಶಿಕ್ಷಕರು ಕಾರಣ. ಹಿಂದೆ ಗುರು ಮುಂದೆ ಗುರಿ ಇರಬೇಕು. ಹುಕ್ಕೇರಿ ಹಿರೇಮಠದ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಯಾವಾಗಲೂ ನನಗೆ ಆಶೀರ್ವಾದ ಮಾಡುತ್ತಾ ಬಂದಿದ್ದಾರೆ. ಇವತ್ತು ಗುರುಗಳ ಆಶೀರ್ವಾದ ನನಗೆ ಸಿಕ್ಕಿದೆ. ಮುಂದೆ ಉನ್ನತ ಅಧಿಕಾರಿಯಾಗುವೆ ಎಂದರು.
ಆ, ಕೇವಲ ಪ್ರೈವೇಟ್ ಸ್ಕೂಲ್ಗೆ ಕಂಪೇರ್ ಮಾಡಿದಾಗ ನಮ್ಗೆ ಅಲ್ಲಿ ಏನೂ ಕಮ್ಮಿ ಅಂತ ಅನಿಸ್ಲಿಲ್ಲ. ಎಲ್ಲ ರೀತಿಯಾದಂತಹ ಲ್ಯಾಬ್ಸ್ ಆಗಿರ್ಬೋದು, ಕ್ಲಾಸ್ ರೂಮ್ಸ್ ಆಗಿರ್ಬೋದು, ಟೀಚರ್ ಸ್ಟಾಫ್ ಅನ್ನ ಈಗ ಆ, ಎಲ್ಲರೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ನಿಂದ ಸೆಲೆಕ್ಟ್ ಮಾಡೋದು ಮಾಡಿರೋದ್ರಿಂದ ಎಲ್ಲರೂ ವೆಲ್ ಕ್ವಾಲಿಫೈಡ್ ಟೀಚರ್ಸೇ ಇರೋದ್ರಿಂದ ನಮಗೆ ಸಾಕಷ್ಟು ನಾಲೆಜ್ ಸಿಗುತ್ತೆ. ನಮಗೆ ಯಾರೇ ಟೀಚರ್ಸ್ ಆಗಿದ್ರು ಕೂಡ ಎಲ್ಲರೂ ವೆಲ್ ಕ್ವಾಲಿಫೈಡ್ ಇರ್ತಾರೆ. ನಾವು ಟೀಚರ್ಸ್ನ ನಾವು ಜಡ್ಜ್ ಮಾಡಕ್ ಹೋಗ್ಬಾರ್ದು. ಯಾಕಂದ್ರೆ ನಾವು ಟೀಚರ್ಸ್ನ ಯಾವ ರೀತಿ ಉಪಯೋಗ ಮಾಡ್ಕೊಳ್ತೀವಿ, ನಮ್ಮ ನಮಗೆ ನಮಗೆ ಜ್ಞಾನದ ಹಸಿವು ಯಾವ ರೀತಿ ಇರುತ್ತೆ, ಅದರ ಮೇಲೆ ನಾವು ಟೀಚರ್ಸ್ನ ಯಾವ ರೀತಿ ಕ್ವೆಶನ್ಸ್ ಮಾಡ್ತೀವಿ. ಆಕ್ಚುಲಿ ಟೀಚರ್ಸ್ಗೆ ನಾವು ವರ್ಕ್ ಕೊಡ್ಬೇಕಾಗಿರುತ್ತೆ. ಕ್ಲಾಸ್ ರೂಮ್ನಲ್ಲಿ ನಾವು ಯಾವ ರೀತಿ ಡೌಟ್ಸ್ನ ಕೇಳ್ತೀವಿ, ನಾವು ಎಷ್ಟು ಇಂಟ್ರೆಸ್ಟೆಡ್ ಇದೀವಿ ಅನ್ನೋದ್ರ ಮೇಲೆ ಟೀಚರ್ಸ್ ಪಾಠ ಮಾಡೋದು ಡಿಪೆಂಡ್ ಆಗಿರುತ್ತೆ. ನಾವು ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಅಂದ್ರೆ ಆಟೋಮೆಟಿಕ್ಲಿ ಅವರು ಇಂಟ್ರೆಸ್ಟ್ ತೋರಿಸೋದನ್ನ ಸ್ಟಾಪ್ ಮಾಡ್ತಾರೆ. ಸೊ ನಾವು ಹೇಗಿದ್ದೀವಿ ಅನ್ನೋದ್ರ ಮೇಲೆ ಟೀಚರ್ ಸ್ಟಾಫ್ ಡಿಪೆಂಡ್ ಆಗುತ್ತೆ. ನಾವು ಲೇಸಿ ಮಾಡಿದ್ರೆ ಟೀಚರ್ ಸ್ಟಾಫ್ ಕೂಡ automatically after one month two month ಅವರು ಕೂಡ ಲೇಸಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಹತ್ರ ಇಂಟ್ರೆಸ್ಟ್ ಇದ್ರೆ, ನಾವು ಮಾಡಬೇಕು ಅನ್ನುವಂಥ ಛಲವನ್ನ ಹೊತ್ಕೊಂಡ್ರೆ ಖಂಡಿತ ಟೀಚರ್ಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ಅದೇ ಹೇಳ್ತಾರೆ, ಗುಡಿ ಮುಂದಿರ್ಬೇಕು, ಗುರು ಹಿಂದೆ ಇರಬೇಕು ಅಂತ ಅನ್ನೋ ಹಾಗೆ ಗುರುಗಳ ಒಂದು ಬೆಂಬಲ, ಗುರು ಹಿರಿಯರ ಆಶೀರ್ವಾದ ಆಗಿರ್ಬೋದು, ಮನೆಯಲ್ಲಿ ಪಾಲಕರ ಒಂದು ಬೆಂಬಲ ಆಗಿರ್ಬೋದು, ಅದೆಲ್ಲ ಇದ್ದಿದ್ದ ಕಾರಣದಿಂದಾನೇ ನಾನು ಇವತ್ತು ಈ ಒಂದು ಪುಟ್ಟ ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯ ಆಯ್ತು. ಜಗತ್ತಿಗೆಲ್ಲ, ಇಡೀ ಕರ್ನಾಟಕಕ್ಕೆ ದೊಡ್ಡ ಸಾಧನೆ ಆಗಿರ್ಬೋದು. ಕೇವಲ ಅಂಕಗಳ ಮಾನದಂಡದಿಂದ ನಾನು ಒಬ್ಬಳೇ ಅನ್ನೋ ಅನ್ನುವ ಹಾಗೆ ಆಗಿರ್ಬೋದು. ಆದ್ರೆ ನಾಲೆಜ್ ಅನ್ನುವಂಥದ್ದು ಎಲ್ಲರ ಹತ್ರನೂ ಇರುತ್ತೆ. ಕೇವಲ ಏನೋ ಒಂದು ಮಿಸ್ಟೇಕ್ ಆಗಿರೋದ್ರಿಂದ ಸಾಕಷ್ಟು ಜನರಿಗೆ ಮಾರ್ಕ್ಸ್ಗಳು ಹೋಗಿರುತ್ತೆ, ಇಲ್ಲ ಅಂತ ಅಲ್ಲ. ಅದೇ ರೀತಿಯಾಗಿ ಈ ಒಂದು ವರ್ಷದ ಜರ್ನಿಯಲ್ಲಿ ಸಾಕಷ್ಟು ಅಬ್ಸ್ಟ್ಯಾಕಲ್ಸ್ ಬರುತ್ತೆ, ಪ್ರಾಬ್ಲಮ್ಸ್ ಬರುತ್ತೆ, ತೊಂದರೆಗಳು ಬರುತ್ತೆ. ಆದ್ರೆ ಅವುಗಳೆಲ್ಲನೂ ಫೇಸ್ ಮಾಡೋದಕ್ಕೆ ಆಗ್ಲೇ ನಮ್ಮ ದೊಡ್ಡಪ್ಪ ಅವ್ರು ಹೇಳಿದಾಗೆ ಮೌಲ್ಯಯುತ ಶಿಕ್ಷಣ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಸಂಸ್ಕಾರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೇವಲ ಜ್ಞಾನ ರಾಶಿಗೆ ಸಂಕಷ್ಟಗಳನ್ನ ಎದುರಿಸುವಂತಹ ಶಕ್ತಿ ಇರೋದಿಲ್ಲ. ಅದಕ್ಕೆ ಸಂಸ್ಕಾರ, ವಿದ್ಯೆ, ವಿನಯ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸೊ ನಮ್ಮ ಹತ್ರ ವಿದ್ಯೆಗೆ ವಿನಯವೇ ಭೂಷಣ ಅನ್ನೋ ರೀತಿಯಾಗಿ ವಿನಯ ಅನ್ನೋದು ನಮ್ಮ ಹತ್ರ ಇದ್ರೆ ಗುರು ಹಿರಿಯರಿಗೆ ಹೇಗೆ ಗೌರವ ಕೊಡಬೇಕು, ಯಾವ ರೀತಿಯಾಗಿ ತಲೆಯನ್ನ ನಮ್ಮ ತಲೆಯನ್ನ ಎಲ್ಲಿ ಬಗ್ಗಿಸಬೇಕು ಅನ್ನೋದು ತಿಳಿದ್ರೆ ಮಾತ್ರ ನಾವು ಇನ್ನೊಬ್ಬರ ಮುಂದೆ ತಲೆ ಎತ್ತಿ ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ.
ಅಂಕಿತಾ ಕೊನ್ನೂರ್ ಇವಳಿಗೆ ಆಶೀರ್ವಾದ ಮಾಡಿ ಮಾತನಾಡಿದ ಶ್ರೀ ಶಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರತಿ ಬಾರಿ ಬೇರೆ ಭಾಗದ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಪ್ರಥಮ ಸ್ಥಾನ ಬರುತ್ತಿದ್ದರು. ಈ ಬಾರಿ ನಮ್ಮ ಭಾಗದ ಯುವತಿ ಅಂಕಿತಾ ಕೊನ್ನೂರ್ ಪ್ರಥಮ ಸ್ಥಾನ ಬಂದಿದ್ದು ನಮ್ಮ ಭಾಗದ ಹೆಮ್ಮೆ ಎಂದರು.
ಈ ಸಂದರ್ಭದಲ್ಲಿ ಕೊನ್ನೂರು ಮರಡಿ ಮಠದ ಶ್ರೀ ಮ ಘ ಚ ಡಾಕ್ಟರ್ ಪವಾಡೇಶ್ವರ ಮಹಾಸ್ವಾಮೀಜಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ಪಿಜಿ ಕೊನ್ನೂರ್, ಶಿವಾನಂದ ಜಿರ್ಲಿ, ಎಸ್ಬಿ ಜಿನ್ರಾಳಿ, ಸುಭಾಷ್ ನಾಯಿಕ್, ಚನ್ನಪ್ಪ ಗಜ್ಬರ್, ಆನಂದ್ ಪಟ್ಟಣಶೆಟ್ಟಿ, ವೀರೇಶ್ ಗಜ್ಬರ್, ಮಹಾಲಿಂಗ ಹಿರೇಮಠ ಸೇರಿದಂತೆ ಶ್ರೀಮಠದ ಭಕ್ತರು ಉಪಸ್ಥಿತರಿದ್ದರು. ವರದಿ ಪ್ರಧಾನ ಸಂಪಾದಕರು Shantinatha G Magdum, S M nine T V Kannada news, Hukkeri.
ಆರೋಗ್ಯ, ಆಮೇಲೆ ಎಲ್ಲದರಲ್ಲೂ ದೀರ್ಘಮಾಯು, ನೀನು ಆರೋಗ್ಯವಂತಳಾಗಿ ಜೊತೆಗೆ ನಿನ್ನ ಆಯುಷ್ಯ ವೃದ್ಧಿಸ್ಲಿ ಮತ್ತು ನಿನ್ನಲ್ಲಿ ಒಳ್ಳೆತನ ಇರ್ಲಿ ಅಂತ ಹೇಳಿ ಆಶೀರ್ವಾದ ಮಂತ್ರ ಇದು. ಅದಕ್ಕೆ ಅವಳು ಕುಂಡ್ರಿಸಿ ಆಶೀರ್ವಾದ ಮಾಡಿಸಿ. ನಿಮ್ಗೆ ಗೊತ್ತಿರ್ಲಿ, ಎಲ್ಲ ಬಹಳಷ್ಟು ಜನ ಪತ್ರಕರ್ತರು ಬರ್ತಿರ್ತಾರೆ, ಕೊಣ್ಣೂರು ಸರ್ ಎಲ್ಲರೂ ಬಂದಾಗ ಸುಮ್ಮನೆ ಇರ್ತಾರೆ. ಆದ್ರೆ ಅವ್ರು ಒಬ್ಬರ ಬಂದ ತಕ್ಷಣ ನಿಮ್ಗೆ ಗೊತ್ತಿರ್ಲಿ, ಏನಾರ ಪ್ರಸಾದ ಮಾಡಿದ್ರ ತಾಟ ತಗೊಂಡು ತೊಳ್ಯಾಕ ಹೋಗ್ತಾರ ಅವ್ರು. ನಾನು ಸುಮ್ಮನೆ ಕುಂಡ್ರಿ ಸರ್ ಅನ್ಕೊಂಡು, ಎಲ್ರಿ ಅಜರ ನಮ್ಮ ಊರಾಗ ಸ್ವಾಮಿಗಳು ಬರ್ತಿದ್ರು, ಅವ್ರು ಕೂಡ ನಾ ಭಿಕ್ಷಕ್ ಹೋಗಿದ್ನಿ. ಆಮೇಲೆ ನಾನು ನೆನಪದ ನನಗ ಅಲ್ಲಿ ಸ್ವತಃ ಚೀಲ ಇಟ್ಕೊಂಡು ಭಿಕ್ಷಕ್ ಹೋಗಿದ್ದ ನೆನಪದ, ಆ ಸಂಸ್ಕಾರದಾಗ ಬೆಳೆದೇನ್ರಿ ಅಂತ ಹೇಳಿ ಕೊಣ್ಣೂರು ಸರ್ ಪದೇ ಪದೇ ಹೇಳುವುದನ್ನ ನಾನು ಕೇಳಿದ್ದೀನಿ. ಉದ್ದೇಶ ಏನಂತಂದ್ರೆ, ಇದನ್ನ ಯಾಕೆ ನಾನು ನಿಮ್ಗೆ ಹೇಳಕತ್ತೀನಿ ಅಂಕಿತಾ, ಇವತ್ ನೆನಪಲ್ಲಿಟ್ಟುಕೋ, ಇವತ್ತೆಲ್ಲಾ ಕಡೆಯಿಂದ ಬಹುಶಃ ಎಲ್ಲರೂ ಬಹಳ ಖುಷಿ ಪಟ್ರು. ನಾನು ಎಲ್ಲದನ್ನೂ ನೋಡಿದ್ದೀನಿ. ಅವತ್ ಫೋನು ಮಾಡಿದ್ದೆ ನಾ, ಬೇರೆ ಸಂಬಂಧ ನಮ್ಗೆ ಮತ್ತೊಬ್ಬರನ್ನ ಭೇಟಿ ಮಾಡಿಸ್ಲಿಕ್ಕೆ ಫೋನ್ ಮಾಡಿದ್ದೀವಿ. ಸರ್ ಮಗಳು ಫೋನ್ ಹಿಡಿದ್ಲು, ಆಮೇಲೆ ಅವ್ರಿಗೂ ಜೊತೆನೂ ನಾನು ಮಾತಾಡಿದೆ. ಉದ್ದೇಶ ಏನಂತಂದ್ರೆ, ನಿನಗೆ ಈಗ ಆರ್ನೂರಕ್ಕ ಆರ್ನೂರ ಇಪ್ಪತ್ತೈದಕ್ಕ ಆರ್ನೂರ ಇಪ್ಪತ್ತೈದು ಬಂದು ಇಡೀ ರಾಜ್ಯಕ್ಕನ ಪ್ರಥಮ ಬಂದಿ. ಆದ್ರೆ ನಂದೇನು ಗೊತ್ತೇನು ಕಂದ, ನೀನು ನಿಂದ ಏನದಲ್ಲ ಉದ್ದೇಶ, ನನಗ್ ನೀ ಮುಂದ ಇದ ವೇದಿಕೆ ಬಹುಶಃ ಇಷ್ಟರೊಳಗಿನ್ನೂ ಅಭಿವೃದ್ಧಿನೂ ಆಗಿರಬಹುದು, ಆಗಬಹುದು. ಆದ್ರ ಅದ್ರ ಆವಾಗ ನೀನೊಬ್ಬ ಉನ್ನತ ಅಧಿಕಾರಿಯಾಗಿ ಉನ್ನತ ಅಧಿಕಾರಿಯಾಗಿ ನೀನ್ ಇಲ್ಲಿ ಬಂದು ಸನ್ಮಾನ ಪಡ್ಕೋಬೇಕು. ನಾನು ಕೇಳಿದ್ನಿ ಎಷ್ಟು ದಿನ ಇರ್ತೀನಿ ಅಂತ ಹೇಳಿ, ಮೂರ್ ದಿನ ಇರ್ತಾನಂದ. ಅದಕ್ಕೆ ನಾನು ಕೇಳಿದೆ, ನಾನ್ I A S ಮತ್ತು ಕೆ ಎ ಎಸ್ ನೀನು ಒಂದ್ ಇಬ್ಬರು ಹುಡುಗರು ಕೊಟ್ಟೆ, ನಾನು ಪುಸ್ತಕ ಅವನ್ನ ಕೊಡಾಕತ್ತೀನಿ. ಈಗ ನಿನ್ನೇನು ಕೂಡ ಧಾರವಾಡದಿಂದ ಒಬ್ಬ ಹುಡುಗ ಬಂದಿದ್ದ, ಕೊಟ್ಟೆ. ಕೇಳಿದೆ, ನೀ ಇಂಗ್ಲಿಷ್ ಮೀಡಿಯಮು ಕನ್ನಡ ಮೀಡಿಯಮು ಅಂತ ಹೇಳಿ, ಅದಕ್ಕೆ ಇಂಗ್ಲಿಷ್ ಮೀಡಿಯಂ ಅಂತ ಹೇಳಿದಾಳ. ನಾಳೆ ನಾಡಿದ್ರೊಳಗೆ ಆ ಪುಸ್ತಕವನ್ನ ಮುಟ್ಸೋ ಕೆಲಸ ಮಾಡ್ತೀವಿ. ನಿನ್ನ ಕಣ್ಣು ಮುಂದೆ ಅವ ಇರ್ಬೇಕು, ನಿನ್ನ ಕಣ್ಣು ಮುಂದೆ ಅವ ಇರ್ಬೇಕು. ಹೆಂಗ್ ನೀವು ನೋಡಿ, ಬಹುಶಃ ನಿಮ್ ನೆನಪಲ್ಲಿ ಇಟ್ಟು ಕೊಣ್ಣೂರು ಸರ್ ಹೇಳಿದ್ರು, ಇಡೀ ದಿವಸ ನಾ ಕೊಣ್ಣೂರು ಸರ್ ಅಂತ ಪ್ರಸಿದ್ಧಿ ಆಗಿದ್ನಿ, ಇವತ್ತ ಅಂಕಿತಾ ದೊಡ್ಡಪ್ಪ ಅಂತ ಹೇಳುವಷ್ಟ ನನ್ನ ಮಗಳು ಬೆಳೆದ್ಲು ಅಂತ ಹೇಳಿ ಅವ್ರು ಖುಷಿ ಪಟ್ಟಾರಲ್ಲ. ಹಂಗ ನೆನಪಿಟ್ಟು ಬಹುಶಃ ಮೊದಲಿನ ಈ ಡಿ ಸಿ ಆದವರು ಯಾರು, ಬೊಮ್ಮನ ಬೊಮ್ಮನಹಳ್ಳಿಯವರು ಸರ್ ಡಿ ಸಿ ಅವರು ಇದ್ರಲ್ಲ, ಇವರಿಬ್ಬರು ಕ್ಲಾಸ್ಮೇಟ್. ಆಮೇಲೆ ಇನ್ನು ಮೇಲೆ ನಿಮ್ಮ ಮಗಳು ಡಿ ಸಿ ಆಗುವುದನ್ನ ನೀವು ನೋಡ್ಬೇಕು, ಹಂಗ ನೀವು ಓದ್ಬೇಕು ಕಂದ. ಯಾಕಂತಂದ್ರೆ ಅದು ಬಹಳ ಮುಖ್ಯವಾಗಿರುವಂತದ್ದು. ಆ ನಿಟ್ಟಿನಲ್ಲಿ ನಾಳೆ ನಾಡಿದ್ದು ಮುಟ್ಟಿಸ್ತೀವಿ. ಮತ್ತ ನಾನೀಗ ನಮ್ಮ.